ಅದಕ್ಕೆ ಆತ್ಮೀಯ ಸಭಾಬಂಧು ಬಾಂಧವರಲ್ಲಿ ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ ಅದಕ್ಕೆ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು
ಹಾ ಹಾ ಸಲ್ಲಿಸಿ ಹಾ ಸುಣಗೋ ಪಿಂಕಿಗಳು ಹಾ ಏನ್ ಮಾಡಿ ಹೋಗ್ಯಾರು?
ಏನಂತಾರ ಗೊತ್ತೇನ? ಈಕಿ ಇಡಕಾದ ಎಮ್ಮೆ ಅಂತ ಕೇಳ್ತಾಳ.
ಹಾ ಹಾ ಏನ್ ಹೇಳಾರು?
ತಾಳ ಬರ್ಸು ರವಿ ಅಂತ.
ಏನತ್ತ?
ತಾಳ ಬರ್ಸು ರವಿ ಅಕ್ಕ.
ಗಿಡಕ್ಕೇನು ಎಮ್ಮಿಗೆ ಹಾಯ್ತೈತಿ ಏನು ಕ್ವಾಣಿಗೆ ಹಾಯ್ತೈತು?
ಹಾ
ನೀನ್ ದಬ್ಬಣ ಪೋರ್ಸವ್ರ ನಾವ ಹ್ಞೂ ದಾರ ಕಟ್ಟವ್ರ ನಾವ ದಬ್ಬಣ ಪೋರ್ಸ್.
ಒಳಗೆ ಎಲುಬಿನ್ಯಾಗ. ಎಲೆ ಎಲೆ ಬರ್ತೈತ್ಲ್ಯಾ, ಅದ್ರಾಗ ಡಬ್ನ ಬಡ್ದು ದಾರ ಹಾಕಿ
ಹ್ಞೂ ಹಾಕಿ ನಿನ್ನ ಸಿದ್ಧ ಮಾಡಿ ಮತ್ ಹಿಂಡವ್ರ ನಾವ.
ನಿನ್ ಗಸ್ ಗಸ್ ಚಿಂಡಾವ್ರ ಮತ್ ಕುಡಿಯವ್ರು ನಾವ.
ನಾವ ನಾವ.
ಹೌದಲ್ವ?
ಹೌದು.
ಅದಕ್ಕ ಹೇಳ್ತಾಳಿಕಿ ಈಕಿ ನಮ್ಮನ್ನ ಮಲ್ಕಡ್ದಾಗ ಇಟ್ಕೊಂಡು ಕಳತ್ತಿಕ್ಕಿ.
ಹಾ ಏನತ್ತ? ಹ್ಮ್ ಚಲೋ ಮಾಡ್ಯಾವ.
ಎದ್ರಾಗ ತೋರ್ಸುಂದಿಟ್ಟು ಎಂತದೈತಿ ನೋಡು.
ಮಲ್ಕಟ್ನ್ಯಾಗ ಮಲಿಕಟ್ಟ ಎಲ್ಲಿ ತೋರ್ಸ್ನಿಂದ?
ಅಲ್ಲ ನೋಡ್ಯಾರ ನೋಡ್ತೀನಿ ಮಲ್ಕಟ್ ತೋರ್ಸ್ನಿಲ್ಲ.
ಹ್ಞೂ ಎಲ್ಲಿ ಐತನ ಮಲಿಕಟ್ಟ?
ಐ ನನ್ನ ಮಲ್ಕಟ್ಟಿ.
ಹ್ಮ್ ಕಟ್ಟಿ.
ಈಕೆ ಮೊದಲು ಈ ಕಾಯಿಲ್ಲ ಎಲ್ಲಿ ತೋರಿಸ್ತಾವ?
ಹ್ಮ್ ಎಲ್ಲಿ ಇರ್ತೈತಿ ಇಕ್ಕಿದು?
ಹೌದಲ್ಲ?
ಹ್ಞೂ
ಅದಕ್ಕೆ ಮಾಲಿಕಟ್ಟ ಅಂತಿಕ್ಕಿರ್ ಮಾಲಿಕಟ್ಟ ನೀ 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 ಜಂಪರ ಹಾಕೊಂಡ್ ಬಂದಿಲ್ವ?
ತೋರ್ಸ್ ಬಾ, ಎಲ್ಲಿ ಐತನ ಮಲಿಕಟ್ಟ?
ಎಲ್ಲಿ ಮಲಿಕಟ್ ಬರ್ತೈತಿ ನಿನಗ?
ನಮ್ಮ ಯಾಕೆ ತೋರ್ಸ್ ಹಾಕೊಂಬಂದಾರ ನೀವ?
ಹೌದಲ್ಲ?
ಹ್ಮ್ ಏನತ್ತ?
ಅದಕ್ಕೆ ಹೇಳ್ತಾಳಕ್ಕೆ ನನಗ ದೋತ್ರ ಹುಟ್ಟಂದಿ ನೀನ ಹೆಣ್ಣಾಗಿ ಸೀರೆ ಉಟ್ಕೊಂಡ್ ಹಾಡಕ್ ಬರ್ಬೇಕಾಗಿತ್ತು.
ಕೈಯಾಗ ಬೆಳೆ ಹಾಕೊಂಡ.
ಹಾ ಸೀರೆ ಯಾಕೆ ಹುಟ್ಟಿಲ್ಲ ಅಂತಕ್ಕಂತ ಮಾತನ್ನ ಕೇಳಿದಕ್ಕಾಗಿ ಏ ನಮ್ಮ ಹಂಗ ಬಂದಿಲ್ಲ, ಎಲ್ಲಾರು ಬರ್ತಾ ಬ್ಯಾರೆ ಅಂತ.
ಹ್ಮ್ ಏನ್ ಹೇಳ್ತಾರ? ಹ್ಮ್ ಹ್ಞೂ ನಮ್ಮದು ಬರ್ತಾ ಬೇರೆ
ಹುಡುಗಿ ಬರ್ತಾ ಬ್ಯಾರೆ ಐತ.
ಎಂತ ಬರ್ ತೋರ್ಸ್ ನೋಡ್ ಮುಂದ.
ಏನ್ ನಿನ್ನ ಬರ್ತಾ ಏನ್ ಎಲ್ಲಾರಿಗೂ ಇರು ಅಂತದೈತು ನಿನಗೆ? ನಿನಗೆ ಮತ್ತೇನಾರ ಬ್ಯಾರೆ ಎಕ್ಸ್ಟ್ರಾ ಆಯ್ತು?
ಏನ್ ಬೇರೆ ಆಯ್ತು?
ನಿನಗೆ ನಾಲ್ಕು ಕೈ ನಾಲ್ಕು ಕಾಲ ನಾಲ್ಕು ಕಣ್ಣು ಅದಾವನ.
ಏನ್ ಬಂಗಾರದಾಯ್ತು? ಹ್ಞೂ
ಎಲ್ಲಾರಿಗೂ ಇರುವಂತದೈತಿ ನಿನಗೂ. ನೀನು ಹೆಣ್ಣು ಮಗಳ.
ಹಾ ಹಾ
ಏ ಮತ್ ನಿಂದ ಏನಾರು ಬ್ಯಾರೆ ಐತ್ರಿ ಮತ್ತ ತಗೋ ತೋರ್ಸ್, ನಂದು ಬ್ಯಾರೆ ಐತೈತಿ.
ಎತ್ರಾಗ ಪುರಾಣ.
ಪುರಾಣ. ಹಾ ಹೌದಾ?
ಹೌದು ಹೌದು.
ನಾನು ಗಂಡಮಗ, ನೀನು ಹೆಣ್ಣು ಮಗಳ.
ಹೆಣ್ಣು ಮಗಳ.
ನೀ ಮಾತಾಡಿದಂಗ ನಾ ಮಾತಾಡಕತ್ನಿ ಅಂದ್ರೆ ಪಟ್ಟತೈತೆ.
ಪೆಟ್ ಹತ್ತತ್ಲೆ.
ಏನ ನನ್ನ ಜೋಡಿ ಮಾತಾಡ್ಬೇಕಾರ ಬಾಳ ಎಚ್ಚರ್ಲೆ ಮಾತಾಡ್ಬೇಕ.
ಹೌದು. ಎಚ್ಚರ್ಲೆ ಮಾತಾಡ್ಬೇಕ.
ಎಚ್ಚರ ತಪ್ಪಿರ ನಿನ್ನ ಪುಚ್ಚ ಕಿವು ಮಟ್ಟ ಬಿಡು ಮಗನ ಅಲ್ಲ ಮತ್ತ.
ಕಲ್ಯಾಣ ಪುಚ್ಚ.
ಏನ ಒಂದ್ ಮಾತು ಹೇಳಿಕ್ಕೆ ಹೆಣ್ಣು ಹುಟ್ಟ್ರ ಹುಣ್ಣು ಹುಟ್ಟಿದಂಗ ಅಂತಕ್ಕಂಥ ಮಾತನ್ನ ಹೇಳಿದ್ನ್ಯಾ.
ಹಾ ಹಾ ಏನತ್ತ? ಹಾ ಹಾ ಹೌದು.
ಏನ ಹೊಳ್ಳಿ ಉರ್ದಾರ್ ಕಟ್ತನಂದಿ, ಯಾವಕ್ಕೆ ಯಾವ ಉರ್ದಾರ್ ಕಟ್ಟ ಅಂತ ಕೇಳಿದ್ನಿ.
ಹಾ ಹಾ
ಏ ನನಗ್ ಪುರಾಣ ಕೊಡಂತಿ, ನೀ ಇದು ಯಾವ ಪುರಾಣದಾಗ ಕೊಡ್ತೇನ? ಏ ಕೊಡಪ್ಪ ಹಂಗಾರ ನೋಡ್ನು ಅಂತ.
ಕೊಡ್ತುಲ.
ಕಪಾಯಿ ಗೆಡ್ಡಿ ಕೊಡ್ತಾನೆ ನಿನ್ನ ಮೊದಲ, ಆ ನಂತರ ಪುರಾಣ ಕೊಡ್ತಾನ.
ಗ್ಯಾವ ಅನ್ನುವಂಗ. ಹೌದು.
ಏನ ಒಂದ ಮಾತು ಹೇಳ್ತಾನ, ನಿನ್ನಂಗ ಅಲ್ಲನ ಇಲ್ಲಿದ್ದೆ ಇಲ್ಲಿ ಚೆನ್ನ ಹೊಲ್ಸಂಗಿಲ್ಲ.
ಹಾ ಹಾ ಏನ? ಹಾ ಹಾ ಏನಿಲ್ಲ.
ಚೆನ್ನ ಹೊಲ್ಸಾಕ ಬಂದ ಹುಡುಗ್ಯಾರನ
ಹಾ ಹಾ ಒಟ್ಟ ಬಿಟ್ಟಿಲ್ಲ, ಮುಂದೆ ಬಿಡಂಗಿಲ್ಲ.
ಒಟ್ಟ ಬಿಟ್ಟಿಲ್ಲ.
ಮುಂದೆ
ನೀ ಇಲ್ಲಂದ್ರ ಮತ್ತ ಕಡಿತ ನಿನಗಲ್ಲ.
ಹ್ಮ್ ಬ್ಯಾಡಪ್ಪ, ಬಾಯಿ ಹೊಲ್ಸಕತ್ತಿ.
ಹೌದಲ್ಲ? ಅದಕ್ಕ ಹೇಳ್ತಾಳಕ್ಕೆ ಪುರಾಣ ಕೊಡಂತ ಹೆಣ್ಣು ಹುಟ್ರೆ ಹುಣ್ಣು ಹುಟ್ಟಿದಂಗ ತಂದಿ.
ಹಾ ಹಾ ಏನತ್ತ? ಹ್ಮ್ ಹ್ಮ್
ಯಾವ ಪುರಾಣದಾಗ ಐತಿ ಇದತ್ತ? ನಾ ಕೊಟ್ಟನಂದ್ರ ಸುಮ್ಮ ಗಪ್ಪ ಹೋಗುದ್ ನೋಡಿ ಮತ್ತ.
ಒಟ್ಟ ದಿನ ಬಂದ್ ಕರವು.
ಏನ ನಾ ಕೊಟ್ಟನಂದ್ರ ಮತ್ತ ಅಟ್ಟಿಲ್ಲ ಪವರ್ ಇಲ್ಲ ಅನ್ನಂಗಿಲ್ಲ ಮತ್ತ.
ಹಾ ಹಾ
ಏನ ಆಗ ನಿನಗ್ ಪುರಾಣ ಹೆಸರು ಸರಿ ಏನ ಇದ ಪುರಾಣದಾಗ ಐತಂತ ಮತ್ ನಾನು ಕೇಳ್ತಿ ಅಂತಂದ್ರೆ ನೀ ಯಾಕೆ ದಾಟಿರ್ಬೇಕು?
ಹೌದು. ಹಾ ಹಾ ಹೌದು. ಹ್ಞೂ ಹೌದು ಹೌದು.
ಇಟ್ಟ ಓದ್ಕೊಂಡಿ ಹೌದಲ್ಲ? ಪುರಾಣ ಹೆಸರು ಸರಿ ಏನಿದೆ ಪುರಾಣದಾಗ ಐತೆ ಅಂತೇಳಿ.
ಹಾ ಹಾ
ಏನ್ ಅದ್ರ ಮೀದ್ರಿ ಕೊಡ ಅಂದ್ರ
ಹಾ ಹಾ ಕೊಟ್ಟ ಹೊತ್ತು ಹುಡ್ಕೋ.
ಮತ್ ನೋಡಿ ಇದು ಹಂಕಾರಕ್ಕೆ ಬಿದ್ದಂಗ ಆಕತಿ, ಹ್ಯಾಕ್ ಬಿದ್ದಂಗ ಆಕತಿ. ಅದಕ್ಕೆ ಏನ ಹ್ಯಾಕ್ ಬಿದ್ರ ಹೆತ್ಕೊಂಡ್ ಸಾತ್ರಂತ.
ಹ್ಮ್ ಎತ್ಕೊಂಡ್ರಿ ಸೀರಿಯಾ ಪರ್ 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 ಪರ್. ಹ್ಮ್
ಇನ್ ಸೀರೆ ಹೆತ್ಕೊತಂದ್ರ ಸೀರೆ ಸದೇ ಇಲ್ಲ ಮುಚ್ಕೊಂಡ್ ಅಡ್ಯಾಡಕ.
ಹ್ಮ್ ನಮ್ಮ ಪ್ಯಾಂಟ್ ಹಾಕೊಂಬಂದ ಪ್ಯಾಂಟ್ನಾಗ ಹೆತ್ಕೋತಾರ ಪರ್.
ಹಾ, ಅದಕ್ಕ ಈ ಪ್ಯಾಂಟ್ ಹಾಕೊಂಡ್ ಬಂದು ನಾವು ಅನ್ನಟ್ಲಿ ನಮ್ಮ ಅಪ್ಪಗ ಪುರುಷರು ವೇಸ್ತಾಳ, ನಮ್ಮ ಅವ್ವಾಗ ಅಂತ ಹೇಳಿದ್ನಿ.
ಹಾ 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 ಹ್ಞೂ ಡಗ್ಗ ಬರುತ್ತೆ, ದಿಮ್ ಬರ್ಬರುತ್ತೆ, ತಾಳೆ ಬರ್ಬರುತ್ತೆ.
ಏನ ಪುರುಷರ ವೇಷ ಅಂದ್ರೆ ಈಗ ಪ್ಯಾಂಟ್ ಹಾಕೋತಾರ, ದೋತ್ರ ಉಟ್ಕೋತಾರ, ಜುಬ್ಬ ಹಾಕೋತಾರ.
ಹ್ಞೂ ಹಾ ಹಾ ಹೌದು.
ಏನ ಮತ್ತ ಅನೇಕ ನಮೂನಿ ಡ್ರೆಸ್ಗಳು ಅದಾವ.
ಅದಾವಲ್ಲ.
ನಿಮ್ಮನ್ನು ಚೂಡಿದಾರ ಅದಾವ, ಸೀರೆ ಅದಾವ.
ಹಾ ಹಾ ಲಂಗ ದಾವಣಿ ಲಾವಣ್ಯ ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ಅದೇನೋ ಅಂತಾರಲ್ಲ, ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ.
ಒಲ್ಲೆಪ್ಪನ ಫೋನ್ ನಂಬರ್ ಒಲ್ಲೆ.
ಫೋನ್ ನಂಬರ್ ಕೊಡ್, ನಾನು ಮರ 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 ಮರಗಾತ್ ನಿನ್ನ ಸಂಬಂಧ.
ಒಂದು ಮಿಸ್ ಕಾಲ್ ಕೊಡ್ತೀನಿ, ಪಟ್ಟ ಕಿಸ್ಕಾಲ್ ಹಾಕಕ್ಕಿ.
ಹೌದಲ್ಲ? ಅದಕ್ಕ ಹೇಳ್ತಾಳಿಕೆ ಏನ್ ಹೇಳುವ ಏನ ಏ ನಮ್ಮ ದಾರಿನ ತಪ್ಪಿಸ್ತೀನಿ ನಾ ಅಂತ ಆಕಿ ಹಿಂದ್ಕೋತ ಈಕಿಗೆ ಈಕಿಗೆ ಮಾತಾಡಕ ಮಾತು ನೆನಪಿಗೆ ಬರವಲ್ಲ ಈಕಿಗೆ.
ಹಾ ಹಾ ಏನತ್ತ? ನಾ ಯಾಕೆ ತಪ್ಸಾಗಿರ್ತಾರ ನಮ್ಮಕ್ಕಿಗೆ
ನಮ್ಮಕ್ಕಿಗೆ ನಿಮ್ಮಕ್ಕಿಗೆ ಅಲ್ಲ.
ನಮ್ಮ ಕಬರ್ ಹರಿಯಾಕಿ ಒಟ್ಟು ಕೂಡ ನನ್ನ ಮೇಲೆ ಮನಸ್ಸು ಮಾಡ್ಯಾರ ಇವ್ರು ಅಕ್ಕ ತಂಗ್ಯಾರ.
ಹೌದಲ್ಲ? ಚಂದ ಕಂಡಿ ಬಡಕಾಗಿ ಎತ್ತರಂಗ ಸಬಳಂಗೆ ಹುಡುಗದಿಲ್ಲ.
ಹ್ಮ್ ಅವು ಬಿಡಿ ಅವ್ರ.
ಹಾ, ಚಂದ ಕಂಡಿ ಅವ್ರಿಗೆ ನೀ. ಹಾ ಹೌದಾ?
ಹ್ಮ್ ಹ್ಮ್ ಹಾ
ಅದಕ್ಕೆ ಹಿಂಗೈತಿ, ಹೆಣ್ಣ ಹುಟ್ಟ್ರ ಹೊಣ್ಣು ಹುಟ್ಟಿದಂಗಂತೆ ಅಂದನ.
ಹಾ
ಒಟ್ಟ ನೀ ಪುರಾಣ ಕೊಡಂದ್ರ ಒಟ್ಟ ಕೊಡ್ಲಿಕ್ಕ ಒಂದ್ ಹೆಜ್ಜೆ ಮುಂದೆ ಬಿಡೋಣ.
ಮತ್ತೆ ನಮ್ಮ ಅಪ್ಪ
ಹೇಳಿದ್ ನೀ ರೆಡಿ ಇರ್ಬೇಕ ಅಂದ್ರ ಕೊಡ್ತೀನಿ, ಇಲ್ದ್ರ ಕೊಡಂಗಿಲ್ಲ ಮತ್ತ.
ಹೌದು.
ಏನ ಅದಕ್ಕೆ ಹಿಂಗೈತಿ ಮಾತ.
ಹೆಂಗೈತ್ ಬರುತ್ತ? ಹಾ ಹಾ ಏನತ್ತ?
ಅದಕ್ಕೆ ಇನ್ನೊಂದು ಮಾತು ಹೇಳೋರು. ನಾವು ಆಗಲೇ ಒಂದು ಮಾತು ಹೇಳಿದ್ದು, ಆ ಹೊತ್ತಿರ ಹುಡ್ದ ಹುಡುಗ ಅಕ್ಕನ ಮಬ್ಬ ಬಂದ ಕಾಲಕ್ಕೆ ನಾವೊಂದು ಮಾತು ಹೇಳಿದ್ದು, ಗಂಡ ಮಕ್ಕಳ ಕೈಯಾಗ ಸಿಕ್ಕ ಹೆಣ್ಣು ಮಕ್ಕಳ ಮಬ್ಬ ಕರ್ಕರೆ, ಹೆಣ್ಣು ಮಕ್ಕಳ ಕೈಯಾಗ ಸಿಕ್ಕ ಗಂಡ ಮಕ್ಕಳ ಮಬ್ಬಾಗಂಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ನಿ.
ಏನತ್ರಿಪ್ಪ? ಹಾ ಹಾ ಹೋ ಹಾ ಹಾ ಅದಕ್ಕೇನತ್ತಾರ?
ನಾ ತ್ರಾಸ್ನಾಗ ಅಂದ್ರೆ ನಿನಗೆ ತ್ರಾಸ ಆಕತ್ತೆ ಅಂದಿದ್ನಿ.
ಹಾ ಹಾ ತ್ರಾಸ ಆಕತಿ.
ಇವೆಲ್ಲ ತೆಗ್ದ ನಿತ್ತು ಹೇಳೇ ಬಿಟ್ಟು ಏನ ಹೇಳೇ ಬಿಟ್ಟು.
ಏನತ್ತ? ಹಾ ಹೌದೌದು.
ಮತ್ ನನ್ನನ್ನು ಕೇಳೋರು, ನಿಮ್ಮ ಶ್ರೀಕೃಷ್ಣ ಪರಮಾತ್ಮ ಸೀರೆ ಉಟ್ಟ ಕೊರವಂಜಿ ಪಾತ್ರ ಮಾಡಿ ಕೈಯಾಗ ಬಗಲಾಗ ಕೂಸ್ನ ಹಿಡ್ಕೊಂಡ್ ಬಂದಾನು.
ಏನತ್ತ? ಆ ಸೀರೆ ಉಟ್ಟಾನು, ಹಾ ಅವನ್ ಯಾರು ಬಸರು ಮಾಡ್ರು ಅಂತ ಕೇಳ್ತಾರ.
ಅವನ ನಾ ಗಬ್ಬ ಮಾಡಿನ ಅಂತ ಆಕೆ.
ಹ್ಞೂ ಚಲೋ ಮಾಡ್ಯಾಳ ತಂಗಿ ನೋಡ್ರಿ.
ಏನ ನೀನ ಅಂದ ಮಾತ ಒಟ್ಟ ಹೆಣ್ ಹಾಡು ಕುಬೇರ ನಿನ್ನಲ್ಲಿ ಇತ್ತಂದ್ರ ನೀ ಪುರಾಣ ಕೊಡ.
ಹ್ಞೂ ಹಾ ಹಾ ನಿನ್ ಕೊಳ್ಳ ಕಟ್ತೀವಿ.
ಮತ್ತೆ ಶ್ರೀಕೃಷ್ಣ ಪರಮಾತ್ಮನ ಯಾವತ್ ಹೆಣ್ಣು ಮಗಳು ಗಬ್ ಮಾಡ್ಯಾಳ ತಾಕತ್ತಿದ್ರೆ ಹೇಳ ಮತ್ತ.
ಹಾ ಹಾ ಹೌದು, ನಮ್ ತಿಂಡಿ ಹತ್ರ ಹೋದ್ ಮತ್ತೆ.
ಒಟ್ಟ ಹಂಗ ಮಾತಾಡಂಗಿಲ್ಲ ಅಂತ ಜೋಡಿ ಮತ್ತ.
ಹಾ ಹಾ ಡಿಫ್ರೆಂಟ್ ಅವ.
ಶ್ರೀಕೃಷ್ಣ ಪರಮಾತ್ಮನ ಯಾವ ಹೆಣ್ಣು ಮಗಳು ಗಬ್ ಮಾಡ್ಯಾಳ ನಿನ್ನ ತಾಕತ್ತಿದ್ರೆ ಬಂದು ಮಾತಾಡಿ ಮತ್ತೆ.
ಹೌದಾ?
ಹೌದಾ?
ಹಾ ಹಾ ಒಂದೇದ.
ಇದು ಒಂದೇದ. ಇನ್ನ ನಮ್ಮ ಗಂಡ ಮಕ್ಕಳನ್ನ ಗಬ್ಬ ಮಾಡಿಸಿ ಒಣಕಿ ಹಡ್ಸ್ಯಾಳಂತಿಕೆ.
ಹಾ ಹಾ ಮಾಡಿಸಿ ಅಯ್ಯೋ ಒಣಕೆ ಅಡಿಸಾತ ಅದನ್ನ ತಗೊಂಡ್ ಕೊಟ್ಲ ತಲೆಯಾಗ.
ಹಾ, ಒಂದ್ ಮಾತು ಹೇಳ್ತೀನಿ ನಿನಗ, ಆ ಒಣಕಿ ಹಡಿಬೇಕಾದ್ರೆ ನೀ ಕಾರಣ.
ಹಾ ಹಾ ನೀ ಕಾರಣ?
ಏನ ಒಂದ್ ಮಾತು ಒಂದ್ ಪುರಾಣದಾಗ ಬರ್ದಿರ್ತಾರ ಜ್ಞಾನಿಗಳ.
ಹೌದಾ? ಏನತ್ತ?
ಸಾಂಬನತಕ್ಕಂತ ಒಣಕಿ ಹರಿದಿಲ್ಲ ಅನ್ನತಕ್ಕಂಥ ಮಾತನ್ನ ಬರೆದಿರ್ತಾರೆ.
ಹೌದು.
ಏನ ಅವ್ರು ಏನ್ ಮಾಡಿದ್ರು ಗೊತ್ತೈತೆ?
ಹಾ ಹಾ.
ನಾಟಕ ಮಾಡಿದ್ರ.
ಏನಪ್ಪ?
ಸುಳ್ಳ ಸೀರೆ ಉಟ್ಕೊಂಡು ಆ ಸೀರ್ಯಾಗ ಒಣಕಿ ಇಟ್ಕೊಂಡಿದ್ರ ಅವ್ರ.
ಹಾ ಹಾ. ಒಣಕಿ ಇಟ್ಕೊಂಡಿರತ್ತ.
ಏನ ಒಣಕಿ ಇಟ್ಕೊಂಡ ಆ ಋಷಿನ ಹೋಗಿ ಕೇಳ್ತಾರ, ಇವೇನ್ ಹೆಣ್ಣು ಹಿಡಿತಾನೋ ಗಂಡು ಹಿಡಿತಾವ ಈ ಹೆಣ್ಮಗಳ ಹೇಳಂತಂದ್ರ ಅವ್ರ.
ಹಾ ಹಾ. ಹಾ ಹಾ. ಏನತ್ತ? ಹಾ ಹಾ.
ಏನ ಏನಂದ ಕಾಲಕ್ಕ ಅವ್ ತ್ರಿಕಾಲ ಜ್ಞಾನಿ ಋಷಿ ಏನ ಅವ್ನ್ ಗೊತ್ತಾತಿವ್ರು ನನ್ನ ಮಜಾ ಮಾಡಕ ಅಸಹ್ಯ ಮಾಡಕ ಹಿಂಗ್ ಕೇಳತ್ತಾನ ಅನ್ನೋದು ಗೊತ್ತಾತ ಅವಾಗ.
ಹೌದು. ಏನ್ ಮಾಡಿದ? ಹಾ ಹಾ. ಹಾ, ಪರೀಕ್ಷೆ ಮಾಡಕ್ ಬಂದಾರ ಇವ್ರು.
ಹಾ ಪರೀಕ್ಷೆ ಮಾಡಕ್ ಗೊತ್ತಾತು.
ಹೌದು. ಹಾ ಹಾ.
ಅವಾಗ ಗೊತ್ತಾದ ಕಾಲಕ್ಕೆ ನೀವು ಹೆಣ್ಣು ಹಡ್ಯಂಗಿಲ್ಲ ಗಂಡು ಹಡ್ಯಂಗಿಲ್ಲ ಒಣಕಿ ಹಿಡ್ತಿ ಅಂತಕ್ಕಂಥ ಮಾತನ್ನ ಶಾಪ್ ಕೊಟ್ಟಾರ ಅವ್ರ.
ಹೌದು ಹೌದು.
ಅವೇನು ಬಸರಾಗಿ ಒಣಕಿ ಹೊಟ್ಯಾಗ ಬೆಳೆದು ತಯಾರಾಗಿಲ್ಲ.
ಹಾ ಹಾ. ಇಲ್ಲ.
ಮೊದಲು ಪುರಾಣ ಓದ್ಕೋರೆ, ಪಠ ಪಠಣ ಮಾಡ್ಕೋರೆ, ಆ ನಂತರ ಮಾತಾಡ್ರೆ.
ಹಾ, ಪರೀಕ್ಷೆ ಮಾಡಕ್ ಬಂದಾರ ಅವ್ರ. ಹಾ ಹಾ. ಮಾತಾಡ್ರಿ.
ಸುಳ್ಳ ಯಾರು ಕುರಿ ಕಂಡು ಕುರಿ ಬ್ಯಾ ಅಂದಂಗ ಬ್ಯಾ ಅಂದ್ರೆ ಕೆಲಸ ಕೊಡಲ್ಲ. ಹೌದಲ್ಲ? ನಿನ್ ಬ್ಯಾ ಅನಿಸ್ತೀವಿ ಮತ್ ನಾವ್ ಹಂಗಂದ್ರೆ.
ಪುರ್ರ ಅನಿಸ್ತು ನೋಡು.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಐತ್ಲ.
ಅದಕ್ಕ ಇನ್ನು ಕೆಲವೊಂದು ಮಾತು ಮಾತಾಡ್ರಿ ಅವ್ರು.
ಏನೇನ?
ಏನ್ ಮಾತಾಡ್ರಿ ಗೊತ್ತೈತೇನ?
ಏನ್ರಿಪ್ಪ?
ನಮ್ಮ ಅಪ್ಪ ಅರ್ಜುನ, ಕೃಷ್ಣ, ವಿಷ್ಣು ಪರಮಾತ್ಮ ಎಲ್ಲರೂ ಸೀರೆ ಉಟ್ಟಾರು.
ಸೂರಿ ಉಟ್ಟಾರು, ಡ್ಯಾನ್ಸ್ ಮಾಡ್ಯಾರ ಮತ್ತ.
ಏ ಗಂಡಿಗೆ ಆಗೋಡ್ರಿ ಅಂತಾರ ಅವ್ರ.
ಗಂಡಿಗ್ಯಾಗ
ಗಂಡಿಗೆ ಅಂದ ಹುಡುಗಿನ ಗುಂಡ್ ಹಾಕು ಮಟ್ಟ ಬಿಟ್ಟ ಮಗ ಅಲ್ಲ.
ಒಳಗ್ ಗುಂಡ.
ಏನ ಅದು ಪಕ್ಕ ನಿಮ್ಮ ಗಂಡ ಅಂದ್ರ ನಾನ ಮತ್ತ, ನಿಮ್ಮನ್ನ ಕಾಮಗ ಜಜ್ಜ ಅಂದ್ರ ನಾನ ಮತ್ತ.
ಹೌದು. ಮಣಿದೇವ್ರ. ಮಣಿಮಾವನ್ ಏನೋ ಯಪ್ನಿ.
ಹೌದಾ?
ಹೌದು.
ಅದಕ್ಕ ಆ ವಿಷ್ಣು ಸೀರೆ ಉಟ್ಟ ನಿಮ್ಮ ಅಪ್ಪ ಅಂತ ಹೇಳಿದ್ನಿ.
ಹಾ ಹಾ. ಹೌದು.
ಒಂದ್ ಮಾತು ಹೇಳ್ತಾನ.
ಏನಪ್ಪ?
ಈಗ ಒಂದು ಎಕ್ಸಾಂಪಲ್ ನಿನ್ನ ಮಾತಿಗೆ ಎಕ್ಸಾಂಪಲ್ ಕೊಡ್ತೀನೋ, ಆ ನಂತರ ಪುರಾಣದಾಗಿ ಸ್ಟೋರಿ ಹೇಳ್ತಾನ.
ಅಂದ್ರ ಉದಾಹರಣೆ.
ಹಾ, ಆಗಲೇ ನಮ್ಮ ಅವ್ವಗಳು ಪುರುಷರ ವೇಷ ಹಾಕೊಂಡಾರಂತ ನೀ ಅಂದೆ.
ಹೌದು ಹೌದು. ಹಾ ಹಾ. ಅಂದಿ.
ಈಗ ನಮ್ಮ ಅಪ್ಪಾಗ ಸಿರಿ ಉಟ್ಟಾನಂತ ನೀನ ಹೇಳಿದೆ.
ಹೇಳಿದಿ.
ನಿಮ್ಮ ಅವ್ವ ಆಗಲೇ ಪುರುಷರ ವೇಷ ಹಾಕೊಂಡ್ರ ಆಕೆನೆ ಏನ ಹೆಂಗಸಿದ ಗಂಡಸ ಆದಳನ?
ಆಕಿದೇನು ಮಿಷನ್ ಬರ್ಲತ್ತನ?
ಬದಲಾತನ?
ಹಾ, ಇಲ್ಲ.
ಇಲ್ಲ. ಇನ್ನು ನಮ್ಮಪ್ಪ ಸೀರೆ ಉಟ್ಟಾನಂದಿ.
ಇಲ್ಲ.
ಏನ?
ಹೌದು.
ನಮ್ಮಪ್ಪ ಸೀರೆ ಉಟ್ರ ಅವಂದೇನು ಒಳಗಿಂದ ಮಿಷನ್ ಇರುವಂಗೈತು, ಚೇಂಜ್ ಆಗಿತ್ತು?
ನಿನ್ನ ಮಾಡಕ್ಕಾಗ ನಮ್ಮಪ್ಪ ಸೀರೆ ಉಟ್ಟಾನೋ ನಿನ್ನ.
ಏನ ಒಂದ್ ಮಾತು ಹೇಳ್ತೀನಿ, ನಿನಗೆ ಹೇಳಕ್ ನಾಚಿಕ್ ಬರ್ಬೇಕ.
ಹಾ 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 ಹಾ.
ಏನ ಸ್ವೀಟ್ ಅಂಡ್ ಶಾರ್ಟ್ನ್ಯಾಗ ಅಟ್ಟ ಹೇಳ್ತನು ತಿಳ್ಕೊ, ಮಾತಾಡೋದು ಭಾಳ ಆಗ್ಬಾರ್ದು.
ಹೆಂಗ್ ಹೆಂಗ್ರಿಪ್ಪ?
ಭಸ್ಮಾಸುರ ಅಂತಕ್ಕಂಥ ದೈತಿರ್ತಾನು, ತಪಸ್ಸು ಮಾಡಿ ಪರಮಾತ್ಮ ನಿಂತ್ರ ವರ ಪಡ್ಕೊಂಡಿರ್ತಾನ.
ಹಾ ಹಾ. ಏನತ್ರಿಪ್ಪ?
ನನಗ ಯಾರಿಂತ್ರನೂ ಸಾವು ಬರಬಾರ್ದು, ಮರಣ ಬರಬಾರ್ದು,
ನನ್ನಿಂದ ನನಗ ಸಹಾಯ ಆಗಬೇಕ.
ನನ್ನ ಕೈ ತಗೊಂಡು ನಾನ ತಲೆ ಮೇಲೆ ಯಾವಾಗ ಇಟ್ಕೋತೀನಲ್ಲ ಅವಾಗ ಬಸ್ ಮಾಡ್ಬೇಕು.
ಹೌದು.
ಮತ್ ನಾ ಯಾರ್ಯಾರ ತಲೆ ಮೇಲೆ ಕೈ ಇಡ್ತೀನ ಅವನ್ನೆಲ್ಲ ಸುಟ್ಟು ಬಸ್ ಮಾಡ್ಬೇಕಂತಕ್ಕಂಥ ವರ ಪಡ್ಕೊಂಡಿರ್ತಾನ ಭಸ್ಮಾಸುರ.
ಹಾ ಹಾ. ಬಸಮಾಸುರ. ಹೌದು.
ಆ ವರ ಪಡ್ಕೊಂಡ ಕಾಲಕ್ಕ ವರ ಪಡ್ಕೊಂಡ ತಕ್ಷಣಕ್ಕ ನಿಮ್ಮವ್ವ ಪಾರ್ವತಿ ಮ್ಯಾಲ ಮನಸ್ಸು ಮಾಡ್ತಾನ.
ಹಾ ಹಾ. ಹಾ, ನಿಮ್ಮ ಅವ್ವನ ಮ್ಯಾಲ.
ಹಾ, ನಿಮ್ಮವ್ವ ಪಾರ್ವತಿ ಮ್ಯಾಲ ಮನಸ್ಸು ಮಾಡ್ತಾನು.
ಹೌದು. ಹಾ ಹಾ.
ಅವಾಗ ನಿಮ್ಮವ್ವ ಪಾರ್ವತಿ ಯಾಕೋ ಪರಮಾತ್ಮ ಇದ್ದಾವ ಯಾಕೋ ಮಗನ ಅಂತಂದವ.
ಕಿತ್ತ ಕಿನಾರೆ.
ಏನ ಬಾಯಲ್ಲಿ ಮಗನ ಇಡ್ತಾನ ನಿನ್ ತಲೆ ಮ್ಯಾಲ ಕೈ ಅಂದವ ಪರಮಾತ್ಮಗ.
ಹೌದು. ಹಾ ಹಾ. ಹಾ ಹಾ.
ಒಮ್ಮೆ ವರ ಕೊಟ್ಟಂದ್ರ ಪರಮಾತ್ಮ ಹೊಳ್ಳಿ ಅದನ್ನ ಪಡ್ಕೊಂತ ಶಕ್ತಿ ಅವಾಗ ಇರಂಗಿಲ್ಲ.
ಇರಂಗಿಲ್ಲ.
ಏನ ಅವಾಗ ಪರಮಾತ್ಮ ಓಡಾಕತ್ತ.
ಹೌದು. ಹಾ ಹಾ.
ಅವಾಗ ನಿಮ್ಮ ಅವ್ವ ಎಲ್ಲಿ ಹೋಗ್ಕಳ ಅಲ್ಲೆಲ್ಲ ಬೆನ್ನ ಹತ್ತಿ ತಿರುಗಾಡಿದ.
ತಿರುಗಾಡ್ಲ.
ಏನ ಬೆನ್ನ ಹತ್ತಿ ತಿರುಗಾಡಿ ಅವಾಗ ನಿಮ್ಮ ಅವ್ವನ ಎಟ್ಟ ಕಾಡ್ರಿ ಬಿಟ್ಟಿಲ್ಲ, ನೀ ಬೇಕು ನನಗನ್ನಾವು.
ಹೌದು. ಬಿಟ್ಟಿಲ್ಲ. ಹ್ಞೂ, ಬೇಕಂದವ.
ಹಾ, ಬೇಕಂದ.
ಹೌದು. ಹಾ ಹಾ.
ಅವಾಗ ನಮ್ಮಪ್ಪ ಸಾಕ್ಷಾತ್ ವಿಷ್ಣು ಸೀರೆ ಉಟ್ಟು ಹೋಗಿ ಸ್ಟೇಟ್ ಹೆಂಗಂದ್ರ ಪಾರ್ವತಿ ರೂಪದಾಗ ಆಗಿ ಹೋದ.
ಹಾ ಏನ್ ಮಾಡ್ಯಾನು? ಹಾ, ಪಾರ್ವತಿ ರೂಪಗಟ್ಲೆ ಆಗಿ ಹೋದ.
ಪಾರ್ವತಿ ರೂಪ ತಾಯಿ ಹೋದ.
ಹಾ ಹಾ.
ತಾಳಿ ಹೋಗಿ ನಿನಗ ನಾ ಬೇಕಲ್ಲ ಬರ್ತನು, ಆರ ಮೊದಲು ನೀನ ಹೇಳ್ದಂಗೆ ಕೇಳ್ಬೇಕಂದ.
ಏನ್ ಮಾಡ್ದ? ಬರ್ತನ. ನಾಟಕ ಮಾಡೋ ನಾಟಕ, ಡ್ಯಾನ್ಸ್ ಹೌದು.
ಹಾ, ಡ್ಯಾನ್ಸ್ ಮಾಡೋಣ ಅಂದ. ಇವು ಡ್ಯಾನ್ಸ್ ಮಾಡಿದ, ಹಿಂಗ್ ಸೊಂಟದ ಮೇಲೆ ಕೈ ಇಟ್ಕೊಂಡ್ ಹಿಂಗ್ ಮಾಡಿದ, ಅದು ಹಂಗ ಮಾಡಿತು.
ಹಾ ಹಾ. ಅದು ಹೆಂಗ್ ಮಾಡ್ತು? ಹಾ,
ಮತ್ ಹಗರ್ಕ ಹಿಂಗ್ ಮಾಡಿದ, ಅದು ಹಂಗ ಮಾಡಿತು.
ಅದು ಹೆಂಗ್ ಮಾಡ್ತು? ಹಗಾರ.
ಹಗರ್ಕ ತಲೆ ಮೇಲೆ ಕೈ ಇಟ್ಕೊಂಡ, ಅದು ತಲೆ ಮೇಲೆ ಕೈ ಇಟ್ಕೊಂತು, ತನ್ನ ತಲೆ ಮೇಲೆ ತಾನೇ ಇಟ್ಕೊಂಡ್ ಸುಟ್ಕೊಂಡ್ ಸೆಟದ್ ಹೋತು.
ಹಾ ಹಾ. ನಿಮ್ಮ ಉಪಕಾರ ನಿಮ್ಮ ಉಪಕಾರ ಹಿಡ್ಯಾರಲ್ಲೋ ನೀವು.
ಏನ ನಿನ್ನ ಮಾನ ಪ್ರಾಣ ಹೋಗು ಹೇಳಿದಾಗ ನಿಮ್ಮವ್ರ ಅವ್ವಾಗೋರು ಯಾಕೆ ಬಂದು ನಿನ್ನ ಕಾಪಾಡಿದ್ರೆ?
ಹಾ ಹಾ.
ಎಲ್ಲಿ ಸೆಟದಿದ್ರು? ಏನ್ ಕಸ ಕಿತ್ತಾಕ ಹೋಗಿದ್ರು? ಏನ್ ಕಸ ಹೊಡ್ಯಾಕ ಹೋಗಿದ್ರು?
ಕಬ್ಬಿಣ ಕೈ ಹಿಡ್ಯಾಕ ಹೋಗಿರತ್ತವ್ರ.
ಏನ್ ಜಾತ್ರೆಯಾಗ ಬಿಸಿಲೇರಿ ಕುಡ್ದು ಬಾಟ್ಲೆ ಹೋಗಿದಿರ್ತಲ್ಲ, ಆ ಬಾಟ್ಲೆ ಆರ್ಸಾಕ್ ಹೋಗಿದ್ರು?
ಹೌದಾ? ಎಲ್ಲಿ ಹೋಗಿರಿ? ಹ್ಞೂ, ಏನಪ್ಪ
ಯಪ್ಪ, ಅವ್ರು ಕೇಳ್ತಾರಲ್ಲ, ಅದಕ್ಕೆ ನಾವು ಉತ್ತರ ಹೇಳ್ಬೇಕಾಕತಿ.
ಈಗ ಬೆಳಕಾಯ್ತ ಅವಂಗ.
ಅವರು ಕೇಳಕ ಅನ್ಸರ್ಕ ಪ್ರಶ್ನೆಕ ನಾವು ಉತ್ತರ ಹೇಳ್ಬೇಕಾಕತಿ.
ಹಾ,
ಹೇಳಲಿಲ್ಲ ಅಂತಂದ್ರ ಮತ್ ನಮಗ್ ಬರೋದಿಲ್ಲಂತೆ ಮುಂದಿನ ಪದಕ್ಕೆ ಮಾತು ಮಾತಾಡ್ತಾರ ಅವ್ರು.
ಹೌದ್.
ನಾ ಏನ್ ಎಕ್ಸ್ಟ್ರಾ ಏನು ಮಾತಾಡ್ತಿಲ್ಲ, ಅವ್ರು ಏನೇನ್ ಕೇಳಲ್ಲ ಅದಕ್ಕೆ ಉತ್ತರ ಆಟ ಹೇಳತ್ತನ.
ಹೌದು.
ಆ ಮುಂದೆ ಮುಂದಿನ ಪದಕ್ಕೆ ಬಂದು ಯಾಕೆ ಹೇಳಿಲ್ಲ ಅಂತಂದ್ರ ನೀನ ಹೇಳ್ದ ನೋಡ್ ಬಂದು.
ಹೇಳ್ತೀರಿ?
ನೀನ ಹೇಳ್ದ ಅವ್ನ ಮಾತು, ಅವ್ನ ಪ್ರಶ್ನೆಗೆ ನೀನ ಉತ್ತರ ಹೇಳ್ದ. ನಾನೇನು ಕೇಳಂಗಿಲ್ಲ. ಮತ್ತೆ ಪ್ರಶ್ನೆ ಏನಿಲ್ಲ ಅಂತಂದ್ರೆ ಹೆಂಗ ನಾ ಏನ್ ಎಕ್ಸ್ಟ್ರಾ ಮಾತಾಡ್ತಾನ? ಅವ್ನು ಮಾತಾಡಿದ ಮಾತಾಡತ್ತನ. ಏನ್ ಮಾತಾಡಿನ್ಯಾ ಎಕ್ಸ್ಟ್ರಾ? ಏನ್ ಮಾತಾಡೀನಿ? ಅವ್ ಸೀರೆ ಉಟ್ಟ ನಂದಿಲ್ಲ, ಅದಕ್ಕೆ ಉತ್ತರ ಹೇಳತ್ತನ. ಹೇಳೋದು ಬೇಡ ಬಾ ಹಂಗಾರ ನೀನ ಹೇಳ ಬಾ.
ಬೆಳಕಾಗೈತನ.
ಮತ್ತೀಗ ನಾ ಏನ್ ಹೇಳತ್ತೀನಿ ಈಗ? ಕೀರ್ತನ್ ಹೇಳತ್ತಿಲ್ಲ, ಪ್ರವಚನ ಅದನ್ನ ಹೇಳತ್ತ ನಾನು.
ಎಲ್ಲ ಮಸ್ತರಿಗೆ ಅದ್ದಾನಗಪ್ಪ ಅವ್ನು ನಿದ್ದೆ ಅದಾನು. ಪರಮಾತ್ಮ ಸೀರೆ ಊಟದ ಗೊತ್ತೈತೆ.
ನಿಮ್ ಮನ್ಯಾಗ ಚಿಗವನ್ ಜೋಡಿ ಜಗಳಾಡಿ ಬಂದು ಆ ಟೆನ್ಷನ್ ನನ್ನ ಮೇಲೆ ಹಾಕ್ಬೇಡ. ಅದಕ್ಕ ನಿನ್ನ ಮಾನ ನಾನ ಉಳಿಸಿನ ಏನ ಉಳಿಸಿ ಮತ್ತೆ ನಮಗ ನಿಂದೆ ಆಡ್ತೀರಿ ಅಂದ್ರೆ ನೀವ್ ಎಂತ ಹೆಣ್ಮಕ್ಳು ಇರ್ಬೇಕು?
ಹಾ ಹಾ. ಉಳಿಸೇನಿ. ಹೌದು, ಅದು ಹರಿವು ಹಿಡಿಬೇಕ. ಹ್ಮ್ ಹ್ಮ್ ಹೌದಲ್ಲ, ಸುಮಾರು ಹೆಂಗಸುರ.
ಅದಕ್ಕೆ ಹಿಂಗೈತಿ ಮಾತ.
ಹೌದು.
ಅದಕ್ಕೆ ದೈವ ಅಂದ್ರೆ ದೇವ್ರ ಇದ್ದಂಗ ಬಹಳ ಮಾತಾಡ್ತಾರೆ ಮಾತಾಡು.
ಹ್ಮ್, ಕುದುರೆನ ಕೊಂದ್ರಿ ಇವ್ರ.
ಹೌದಲ್ಲ?
ಹ್ಮ್.
ಯಥಾ ಪ್ರಕಾರ ಇನ್ ಎರಡ್ ಮೂರು ಚಾಲ ಹಾಡುನು.
ಹಾಡಿ.
ಹಾಡು ಇನ್ನೊಂದಿಟ್ಟು ಏನಾರ ಬಾಕಿ ಉಳಿದ್ರೆ ಅವನೊಂದು ಮಾತು ಹೇಳಿ ಚಾನ್ಸ್ ಕೊಡುನು.
ಜಾಡ್ಸಿ. ಹೌದು.